ಸ್ನೇಹಿತರೆ ನಮಸ್ಕಾರ. ಸದಾಕಾಲ ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಬಳಸಿ ಭಾರತದ ವಿರುದ್ಧ ಚೂ ಬಿಡುವಂತಹ ಒಂದು ಭಾರತದ ಶಾಂತಿಯನ್ನ ಹಾಳು ಮಾಡುವಂತಹ ಪಾಕಿಸ್ತಾನದ ಪರಿಸ್ಥಿತಿ ಈಗ ಹೇಗಿದೆ ಎನ್ನುವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸ್ನೇಹಿತರೆ, ಪಾಕಿಸ್ತಾನದ ಒಳಗಡೆ ನಡೆಯುತ್ತಿರುವಂತಹ ಆಂತರಿಕ ಸಂಘರ್ಷ ಇದೆಯಲ್ಲ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಆಲ್ರೆಡಿ ಈಗ ಸಾಕಷ್ಟು ಪ್ರಾಂತ್ಯಗಳಲ್ಲಿ ನಡೆದಿರ್ತಕ್ಕಂತಹ ಗಲಭೆಗಳನ್ನು ಕಂಟ್ರೋಲ್ಗೆನೆ ತರಲಿಕ್ಕೆ ಆಗ್ತಾ ಇಲ್ಲ. ಅಂತಹ ರೀತಿಯಲ್ಲಿ ಪಾಕಿಸ್ತಾನದ ಆಂತರಿಕ ಒಂದು ಪರಿಸ್ಥಿತಿ ಉಂಟಾಗಿದೆ. ಸೊ ಇಲ್ಲಿ ಯಾವುದೇ ರೀತಿಯಾಗಿ ಶಾಂತಿ ಅನ್ನೋದೇ, ನೆಮ್ಮದಿ ಅನ್ನೋದೇ ಇಲ್ವೇ ಇಲ್ಲ. ಒಂದು ಕಡೆ ಸ್ನೇಹಿತರೆ, ಖೈಬರ್ ಪಖ್ತೂನ್ಖ್ವಾ ಅನ್ನುವಂತಹ ಪ್ರದೇಶ ಅಫ್ಘಾನಿಸ್ತಾನದ ಜೊತೆಗೆ ಗಡಿಯನ್ನ ಹಂಚಿಕೊಂಡಿರುವಂತಹ ಜಾಗ ಇದು. ಅಲ್ಲಿ ಟಿ ಟಿ ಪಿಗಳು ನಿರಂತರವಾಗಿ ಪಾಕಿಸ್ತಾನದ ವಿರುದ್ಧ ಸಮರವನ್ನ ಸಾರ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಪಿ ಒ ಕೆಯಲ್ಲಿ ಕೂಡ ಸಾಕಷ್ಟು ಪ್ರತಿಭ ಪ್ರತಿಭಟನೆಗಳು ಕೂಡ ಆಗ್ತಾ ಇದ್ವು. ಅದೇ ರೀತಿಯಾಗಿ ಕೆಳಗಡೆ ಬಂದಿದ್ದೆ ಆದರೆ ಸಿಂಧ್ ಪ್ರದೇಶ. ಸೊ ಇಲ್ಲಿ ಕೂಡ ನಾವು ಪಾಕಿಸ್ತಾನವನ್ನ ತೊರೆದು ಸ್ವತಂತ್ರರಾಗಬೇಕಂತ ಬಯಸ್ತಾ ಇದ್ವಿ ಅಂತ ಕೂಗುಗಳು ಕೇಳಿ ಬರ್ತಾ ಇದ್ವು. ಇನ್ನು ದೊಡ್ಡ ಮಟ್ಟಿನಲ್ಲಿ ಬಲೂಚಿಸ್ತಾನದ ಬಗ್ಗೆನೇ ಹೇಳಬೇಕಂದ್ರೆ ನಿಮಗೆ ಆಲ್ರೆಡಿ ಕೂಡ ಸಾಕಷ್ಟು ಜನರಿಗೆ ಗೊತ್ತಿದೆ. ನಮ್ಮ ಚಾನಲ್ನಲ್ಲಿನೇ ಕೂಡ ತಿಳಿಸಿದ್ವಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆನೂ ಕೂಡ ನೀವು ನೋಡಿರ್ತೀರಿ. ಬಲೂಚಿಸ್ತಾನ ಯಾವಾಗಲಿಂದನೂ ಕೂಡ ಹೇಳ್ತಾ ಇದೆ, ನಾವು ಪಾಕಿಸ್ತಾನದನ್ನ ದೂರ ಇದ್ದು ನಾವು ಸ್ವತಂತ್ರರಾಗಬೇಕು ಅಂತ ಬಯಸ್ತಾ ಇದ್ದೀವಿ ಅಂತ ಒಂದು ಬಲೂಚಿಸ್ತಾನದ ಜನರು ಹೇಳ್ತಾನೆ ಇದ್ದಾರೆ. ಸೊ ಬಲೂಚಿಸ್ತಾನ ಈಗಾಗಲೇ ಸಾಕಷ್ಟು ಬಾರಿ ಪಾಕ್ ಸೈನಿಕರೊಂದಿಗೆ ಹೋರಾಟ ಮಾಡಿದ್ದಾರೆ. ರೈಲ್ವೆಗಳು ಹೈಜಾಕ್ ಆಗಿದ್ದಾವೆ, ಸಾಕಷ್ಟು ಸೈನಿಕರ ಹತ್ಯೆ ಆಗಿದೆ. ಇದರೆಲ್ಲದರ ಬಗ್ಗೆ ನಾವು ವಿವರಣೆಯನ್ನ ಕೊಟ್ಟಿದ್ವಿ. ಆದ್ರೆ ಈಗ ಸದ್ಯದಲ್ಲಿ ಏನು ಸಂಘರ್ಷ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ, ಪ್ರತಿಯೊಂದು ಪ್ರಾಂತ್ಯದಲ್ಲಿ ಕೂಡ ಈ ರೀತಿ ಗಲಭೆಗಳು, ಪ್ರತಿಭಟನೆಗಳು ನಡೀತಾನೆ ಇದೆ, ಸಂಘರ್ಷಗಳು. ಅದ್ರೆಲ್ಲದರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈಗಿನ ಈ ಒಂದು ದಾಳಿ ಪಾಕಿಸ್ತಾನದಲ್ಲಿ ರಕ್ತ ದೋಕುಳಿ ಹರಿಸಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಂದು ರೀತಿಯಲ್ಲಿ ಹಿಂದೆಂದು ನಡೆದ ಒಂದು ನಡೆಯದ ಘಟನೆ ಪಾಕಿಸ್ತಾನದ ಆಂತರಿಕವಾಗಿ ನಡೆದಿದೆ. ಅಂದ್ರೆ ಅಂದ್ರೆ ಈಗ ದಶಕಗಳ ಹಿಂದೆನೂ ಕೂಡ ಈ ರೀತಿ ಘಟನೆ ನಡೆದಿರಲಿಲ್ಲ. ಅಂತಹ ಒಂದು ಘಟನೆ, ಅಂತಹ ಒಂದು ದಾಳಿ ಈ ಒಂದು ಸಂದರ್ಭದಲ್ಲಿ ಆಗಿದೆ. ಅಂತಹ ಒಂದು ಸಾಕ್ಷಿ ಪಾಕಿಸ್ತಾನ ಆಗ್ತಾ ಇದೆ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಬಿ ಎಲ್ ಎ ಅಂತ ಒಂದು ಆರ್ಮಿ ಇದೆ. ಅಂದ್ರೆ ಬಲೂಚ್ ಲಿಬರೇಷನ್ ಆರ್ಮಿ ಅಂತ ನಾವು ಕರೀತೀವಿ. ಅಂದ್ರೆ ಇವರು ಬಲೂಚಿಸ್ತಾನವನ್ನ ಸ್ವತಂತ್ರಗೊಳಿಸಬೇಕು, ಪಾಕಿಸ್ತಾನವನ್ನ ದೂರ ಇಡಬೇಕು, ಪಾಕಿಸ್ತಾನದ ಜೊತೆಗೆ ಏನೀಗ ಬಲೂಚಿಸ್ತಾನ ಕೂಡಿಕೊಂಡಿದೆ ಅಲ್ಲ, ಸೊ ನಾವೇ ಬೇರೆ ಪಾಕಿಸ್ತಾನಿಯರೇ ಬೇರೆ ಅಂತ ಘೋಷಣೆ ಮಾಡ್ಕೊಳ್ಬೇಕು ಅಂತ ಪರದಾಡ್ತಾ ಇದ್ದಾರೆ. ಅವರನ್ನ ಅವರು ಬಲೂಚಿಸ್ತಾನ ಆರ್ಮಿ ಅಂತ ಕರೆಸ್ಕೊಳ್ತಾರೆ. ಇನ್ನು ಪಾಕಿಸ್ತಾನದ ಆರ್ಮಿ ಸೊ ಇವರಿಗೆ ಏನ್ ಹೇಳುತ್ತೆ ಅಂದ್ರೆ, ಇವರು ಉಗ್ರರು, ಪಾಕಿಸ್ತಾನದಲ್ಲಿ ಇರ್ತಕ್ಕಂತಹ ಉಗ್ರಗಾಮಿಗಳು ಇವರು ಅಂತ ಪಾಕಿಸ್ತಾನ ಗುರುತಿಸುತ್ತೆ. ಸ್ನೇಹಿತರ, ಈ ಬಲೂಚಿಗಳು ಎಷ್ಟರ ಮಟ್ಟಿಗೆ ಮುಂದುವರೆದಿದ್ದಾರಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಡ್ಕೊಂಡು ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಿಂದಿನ ದಿನಗಳ ಹಿಡ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿಡ್ಕೊಂಡು ಆದಷ್ಟು ವೇಗವಾಗಿ ಬಲೂಚಿಸ್ತಾನವನ್ನ ಸ್ವತಂತ್ರಗೊಳಿಸಬೇಕು. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಪರೇಷನ್ ಸಿಂಧೂರ ಆಯ್ತಲ್ವಾ, ಪಾಕಿಸ್ತಾನ ಪೂರ್ತಿಯಾಗಿ ತತ್ತರಿಸಿ ಹೋಗಿತ್ತು. ಪಾಕಿಸ್ತಾನ ಹೀನಾಯ ಸೋಲನ್ನು ಅನುಭವಿಸ್ತಾ ಇತ್ತು, ಆರ್ಥಿಕವಾಗಿ ಹಿಂದುಳಿದಿತ್ತು. ಇಂತಹ ಸಂದರ್ಭದಲ್ಲಿನೇ ಬಲೂಚಿಸ್ತಾನವನ್ನ ನಾವು ಆ, ಬೇರೆ ಮಾಡ್ಕೊಳ್ಬೇಕು, ನಾವು ಸ್ವತಂತ್ರಗೊಳಿಸಬೇಕು ಅಂತ ಪರದಾಡ್ತಾ ಇತ್ತು. ಆ ನಮ್ಮ ಒಂದು ಭಾರತಕ್ಕೂ ಕೂಡ ಸಹಾಯವನ್ನ ಕೇಳಿತ್ತು. ನಾವು ಭಾರತದ ಪರವಾಗಿ ಇದ್ದೇವೆ, ಪಾಕಿಸ್ತಾನ ಈ ಒಂದು ಉಗ್ರರನ್ನ ಸಾಕಿಸ್ತ ಸಾಕು ಸಲಹುವಂತಹ ಒಂದು ಪಾಕಿಸ್ತಾನ ಇದು. ಸೊ ಹೀಗಾಗಿ ನಾವು ಸ್ವತಂತ್ರವನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಸೊ ನಮಗೇನಾದ್ರೂ ಭಾರತ ಸಪೋರ್ಟ್ ಮಾಡಿದ್ದೆ ಆದ್ರೆ ನಾವು ಸ್ವತಂತ್ರ ಆಗೇ ಆಗ್ತೀವಿ ಅಂತಕ್ಕಂತಹ ಪೋಸ್ಟ್ಗಳನ್ನು ಕೂಡ ಟ್ವಿಟರ್ನಲ್ಲಿ ಮಾಡ್ತಾ ಇತ್ತು. ಏನಾದ್ರೂ ಭಾರತ ಬ ಈ ಒಂದು ಬಲೂಚಿಸ್ತಾನಕ್ಕೆ ಒಂದು ಸಪೋರ್ಟ್ ಕೊಟ್ಟಿದ್ದೇ ಆದ್ರೆ ಪಾಕಿಸ್ತಾನ ಎರಡು ತುಂಡು ಆಗೋದ್ರಲ್ಲಿ ಸಂದೇಹವೇ ಬೇಡ. ಈಗಲಾದ್ರೂ ಪಾಕಿಸ್ತಾನ ಒಂದು ಪಾಕಿಸ್ತಾನ ಎರಡು ತುಂಡು ಆಗಬೇಕಂದ್ರೆ ಭಾರತ ಏನಾದ್ರೂ ಬಲೂಚಿಸ್ತಾನಕ್ಕೆ ಸ್ವಲ್ಪ ಸಪೋರ್ಟ್ ಕೊಟ್ಟರು ಈಗ ಒಂದು ಕ್ಷಣದಲ್ಲಿನೇ ಒಡೆದು ಹೋಗುತ್ತೆ. ಅಂತಹ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಬಂದ್ಬಿಟ್ಟಿದೆ. ಬಲೂಚ್ ಲಿಬರೇಷನ್ ಆರ್ಮಿ ಇದೆ ಅಲ್ಲ, ಈ ಹಿಂದಿನ ಬಾರಿನೇ ಆಪರೇಷನ್ ಹೆರಪ್ ಅನ್ನುವಂತಹ ಹೆಸರಿನಲ್ಲಿ ದಾಳಿಯನ್ನ ಮಾಡಿತ್ತು. ಅದೇ ರೀತಿಯಾಗಿ ಈ ಆಪರೇಷನ್ ಸಿಂಧೂರ ಆಗಿ ಕೆಲವೇ ಕೆಲವೊಂದಿಷ್ಟು ತಿಂಗಳ ನಂತರವೇ ಈ operation Heroop two point O ಅನ್ನುವಂತಹ ಹೆಸರಿನಲ್ಲಿ ಮತ್ತೆ ಭೀಕರ ದಾಳಿ ಮಾಡಿದೆ. ಸ್ನೇಹಿತರೆ, ಏನಾಯ್ತು ಈ ದಾಳಿಯಲ್ಲಿ? ಹಾಗಾದ್ರೆ ಇದನ್ನ ನಾವು ವಿವರಿಸ್ತಾ ಹೋದ್ರೆ ಸರಿಸುಮಾರು ಇದು ಹತ್ತು ಗಂಟೆಗಳ ದಾಳಿ ಆಗಿತ್ತು. ಹತ್ತು ಗಂಟೆಗಳವರೆಗೂ ಸತತವಾಗಿ ದಾಳಿ ನಡೆಸಿದ್ರು. ಒಂದೇ ಒಂದು ಟೈಮ್ನಲ್ಲಿ ಏಕಕಾಲಕ್ಕೆ ಹನ್ನೊಂದು ನಗರಗಳಲ್ಲಿ ಈ ದಾಳಿ ಆಗಿತ್ತಂತೆ. ಅದೇ ರೀತಿಯಾಗಿ ಎಂಬತ್ತೊಂಬತ್ತು ಸೈನಿಕರು, ಪಾಕ್ನ ಸೈನಿಕರನ್ನ ಇಲ್ಲಿ ಹತ್ಯೆ ಮಾಡಲಾಗಿದೆ. ಜೊತೆಗೆ ಹದಿನೆಂಟು ಸೈನಿಕರನ್ನ ಇಲ್ಲಿ ಸೆರೆ ಹಿಡಿಯಲಾಗಿದೆ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಹೇಳ್ತಾ ಇದೆ. ಜೊತೆಗೆ ಕ್ವೇಟಾ ಅಂತ ನಾವು ಕರಿತೀವಿ, ಪಾಕಿಸ್ತಾನದ ಒಂದು ರಾಜಧಾನಿ ಅಂತಾನೂ ಕರಿಬಹುದು. ಈ ಕ್ವೇಟಾನಲ್ಲಿ ಪೂ ಸಂಪೂರ್ಣವಾಗಿ ಹಿಡಿತವನ್ನ ಸಾಧಿಸಿದ ಈ ಬಲೂಚ್ ಲಿಬರೇಷನ್ ಆರ್ಮಿ. ಸೊ ಕ್ವೇಟಾದ ಒಂದು ಬೀದಿ ನಗರಗಳಲ್ಲಿ ಈ ಬಲೂಚ್ ಲಿಬರೇಷನ್ ಆರ್ಮಿಯ ಸೈನಿಕರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸರ್ಕಾರಿ ಕಚೇರಿಗಳನ್ನ ಒಂದು ಬದ್ದಿನಲ್ಲಿ ಇಟ್ಕೊಳ್ಳೋದು, ಪಾಕಿಸ್ತಾನದ ಸರ್ಕಾರಿ ನೌಕರಸ್ಥರನ್ನ ತಮ್ಮ ಸೆರೆ ಹಿಡ್ಕೊಳ್ಳೋದು, ಅದೇ ರೀತಿಯಾಗಿ ಪಾಕಿಸ್ತಾನದ ಸೈನಿಕ ಒಂದು ಏನು ಅವರ ಮೀಟಿಂಗ್ ಸಭೆಗಳಿರ್ತಾವೋ, ಅದೇ ರೀತಿಯಾಗಿ ಅವರ ಕ್ಯಾಂಪ್ಗಳಿರ್ತಾವೋ, ಅದರೆಲ್ಲದರ ಮೇಲೆ ತಮ್ಮ ಹಿಡಿತವನ್ನ ಹಿಡ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ತಂದು ಬಿಟ್ಟಿದ್ದಾರೆ. ಸೊ ಆ ರೀತಿಯಾಗಿ ತೀವ್ರ ದಾಳಿಯನ್ನ ಮಾಡಿದ್ದಾರೆ. ಹಿಂದೆಂದೂ ನಡೆದಿರುವಂತಹ ದಾಳಿ ಇದು ಈ ಒಂದು ಬಾರಿ ನಡೆದಿದೆ. ಹಿಂದಿನ ಬಾರಿ ಇಷ್ಟೊಂದು ಭೀಕರವಾಗಿ ದಾಳಿ ಮಾಡಿರಲಿಲ್ಲ. ಅಂದ್ರೆ ಇನ್ನೇನು ನಾವು ಪಾಕಿಸ್ತಾನವನ್ನೇ ಆಳ್ಬಿಡ್ತೀವಿ, ಬಲೂಚಿಸ್ತಾನ ಅಷ್ಟೇ ಅಲ್ಲ, ನಾವು ಪೂರ್ತಿಯಾಗಿ ಪಾಕಿಸ್ತಾನವನ್ನೇ ನಾವೇ ಹಿಡಿತದಲ್ಲಿ ಇಟ್ಕೊಳ್ತೀವಿ ಅಂತ ಈ ರೀತಿ ದಾಳಿ ಮಾಡ್ತಾರಲ್ವಾ, ಆ ಒಂದು ಮಟ್ಟಿಗೆ ಈ B L A Baloch Liberation Army ಅಷ್ಟರ ಮಟ್ಟಿಗೆ ದಾಳಿ ಮಾಡಿಬಿಟ್ಟಿದೆ. ಒಂದು ಕಡೆ ನೋಡೋದಾದ್ರೆ ಪಾಕಿಸ್ತಾನದ ಆರ್ಮಿಗೆ ತನ್ನನ್ನ ತಾನು ಸುಧಾರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇನ್ನು ಬಲೂಚಿಸ್ತಾನವನ್ನ ಮತ್ತೊಂದು ಬಾರಿಗೆ ತನ್ನ ವಶಕ್ಕೆ ಪಡ್ಕೊಳ್ಳಿಕ್ಕಾಗತ್ತಾ ಅನ್ನುವಂತಹ ಅನುಮಾನಗಳು ಇಲ್ಲಿ ಸೃಷ್ಟಿಸ್ತಾ ಇದ್ದಾವೆ. ಅಷ್ಟರ ಮಟ್ಟಿಗೆ ಭೀಕರ ದಾಳಿಯನ್ನ ಈ ಬಲೂಚ್ ಲಿಬರೇಷನ್ ಆರ್ಮಿ ಪಡೆ ಮಾಡಿದೆ. ಅದಷ್ಟೇ ಅಲ್ಲದೆ ಸ್ನೇಹಿತರೆ, ಸಾರ್ವಜನಿಕರು ಕೂಡ ಬಲೂಚ್ ಲಿಬರೇಷನ್ ಆರ್ಮಿಗೆ ಸಾಥನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಬಲೂಚಿಸ್ತಾನವನ್ನ ಸಪರೇಟ್ ಮಾಡಲಿಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಬಹುದು. ಅಷ್ಟರ ಮಟ್ಟಿಗೆ ಅಲ್ಲಿ ತೀವ್ರ ದಾಳಿ ಆಗಿರ್ತಕ್ಕಂಥದ್ದು. ಈ ಬಾರಿ ಪಾಕಿಸ್ತಾನದ ಸೈನ್ಯಕ್ಕೆ ಸುಧಾರಿಸ್ಕೊಳ್ಳಿಕ್ಕೇನೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಬಗ್ಗಿ ಬಡದಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆಪರೇಷನ್ ಸಿಂಧೂರ ಆದ ಬಳಿಕ ತೀವ್ರಗೊಂಡಿರ್ತಕ್ಕಂತಹ ಈ ದಾಳಿಗಳು ಈ ಮಟ್ಟಿಗೆ ಬಂದು ತಲುಪಿದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ಕಡೆ ಪಾಕಿಸ್ತಾನವೇ ಸರ್ವನಾಶ, ತನ್ನನ್ನೇ ತಾನೇ ಮಾಡ್ಕೊಳ್ಳುತ್ತೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ಇನ್ನೊಂದು ಯಾವ್ದಾದ್ರು ರಾಷ್ಟ್ರ ಬಂದು ನಮಗೆ ಯುದ್ಧ ಮಾಡ್ತಾ ಹೋದ್ರೆ ನಮ್ಮ ಜೊತೆಗೆ ಸೌದಿ ಅರೇಬಿಯಾ ಸಾಥ್ ನಿಲ್ಲತ್ತೆ. ಅಂದ್ರೆ ಡಿಫೆನ್ಸ್ ಡೀಲ್ ಅನ್ನ ಮಾಡ್ಕೊಂಡಿದೆ ತುರ್ಕಿ ಹಾಗೂ ಸೌದಿ ಅರೇಬಿಯಾ ಹಾಗೂ ಪಾಕಿಸ್ತಾನ ಒಂದು ಜಂಟಿಯಾಗಿ ಈ ಡಿಫೆನ್ಸ್ ಡೀಲ್ ಅನ್ನ ಮಾಡ್ಕೊಳ್ತಾ ಇತ್ತು. ಇಂತಹ ಸನ್ನಿವೇಶದಲ್ಲಿ ತನ್ನ ಆಂತರಿಕವಾಗಿಯೇ ಈ ರೀತಿಯಾಗಿ ಉಳಿಗಾಲ ಇಲ್ಲ ಅಂತ ಪಾಕಿಸ್ತಾನದ ಆರ್ಮಿಗೆ ತಿಳಿದು ಬರ್ತಾ ಇದೆ, ಪಾಕಿಸ್ತಾನದ ಪಿ ಎಂಗೆ ತಿಳಿದು ಬರ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಬೇರೆ ದೇಶದ ಜೊತೆಗೆ ಜಂಟಿಯಾಗಿ ಡಿಫೆನ್ಸ್ ಡೀಲನ್ನು ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದಾವೆ ಮಂಗಗಳು. ಇಂತಹ ನಾಯಿಗಳನ್ನ ಸೇರಿಸ್ಕೊಳ್ತಾ ಇದ್ದಾವೆ ಸೌದಿ ಅರೇಬಿಯಾ, ತುರ್ಕಿ. ಅವ್ರಿಗೇನು ಹೇಳ್ಬೇಕು ಹೇಳಿ? ಸೊ ಇಂತಹ ಒಂದು ರಾಷ್ಟ್ರ ಇದೆಯಾ ಇತ್ತ ಅನ್ನುವಂತಹ ಅನುಮಾನ ಇನ್ನು ಮುಂದೆ ಸೃಷ್ಟಿಯಾಗತ್ತೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನ ಸಾಕ್ಷಿ ಆಗ್ತಾ ಇದೆ. ಪಾಕ್ ಹೋಗಿ ಬಲೂಚಿಸ್ತಾನ ಆದರೂ ತಪ್ಪಾಗ್ಲಿಕ್ಕಿಲ್ಲ, ನಾವು ಇನ್ನು ಬಲೂಚಿಸ್ತಾನ ಎಂದೇ ಕರೆಯಬಹುದು. ಅಷ್ಟರ ಮಟ್ಟಿಗೆ ದಾಳಿ ತೀವ್ರವಾಗಿ ಆಗಿದೆ. ಅಲ್ಲಿಯ ಪ್ರಜೆಗಳನ್ನೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ ನೀವೇ ತಿಳ್ಕೊಳ್ಬಹುದು ಎಷ್ಟರ ಮಟ್ಟಿಗೆ ಆಗಿದೆ ಅನ್ನುವಂಥದ್ದನ್ನ. ಸದ್ಯಕ್ಕೆ ಇಷ್ಟು ಇನ್ಫಾರ್ಮೇಶನ್ ಇತ್ತು, ನಾನು ವರದಿ ಮಾಡಿದ್ದೀನಿ. ಸೊ ಇದೇ ರೀತಿ ಇನ್ಫಾರ್ಮೇಶನ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ.